Athmavalokana YouTube ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಬಹಳ ಅಪರೂಪಕ್ಕೊಮ್ಮೆ ಹಾಸ್ಯಾಸ್ಪದವಾಗಿ ನಗೆ ಹಬ್ಬದ ರೀತಿ ಮಾತನಾಡಿ ಎಲ್ಲರಿಗೂ ನಗಿಸುವ ಒಂದು ಚಮತ್ಕಾರಕ್ಕೆ ಕೈ ಹಾಕ್ತಾ ಇದ್ದೇನೆ. ಕುತೂಹಲದಿಂದ ಎಲ್ಲರೂ ವೀಕ್ಷಣೆ ಮಾಡಿ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ನ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಸ್ಯಾಸ್ಪದ ಆ ಪ್ರತಿಯೊಂದು ಹಾಸ್ಯಕ್ಕೆ ಗುಂಡ ಅಂತ ಹೇಳಿ ಬಳಸುವ ಒಂದು ವ್ಯಕ್ತಿಯ ಹೆಸರು ಕಾಮನ್ ಆಗಿದೆ. ನಾನು ಕೂಡ ಅದೇ ಹೆಸರನ್ನೇ ಬಳಸ್ತಾ ಇದ್ದೇನೆ. ನಮ್ಮ ಗುಂಡ ಸಾಕಷ್ಟು ತಲಾಹರಟೆ ಮನುಷ್ಯ, ಸಾಕಷ್ಟು ಹೋದೋದ್ ಕಡೆ ಎಲ್ಲ ನಗಿಸಿ ನಮ್ಮ ಹೊಟ್ಟೆ ಹುಣ್ಣಾಗುವಷ್ಟು ನಗಿಸುವಂಥ ಒಂದು ಕ್ಯಾರೆಕ್ಟರ್. ಇಲ್ಲೂ ನಾನು ಕೂಡ ಗುಂಡನನ್ನೇ ಬಳಸ್ತಾ ಇದ್ದೇನೆ. ನಮ್ಮ ಪ್ರೀತಿಯ ಗುಂಡ ಕಾಶಿ ಯಾತ್ರೆ ಮಾಡಬೇಕು, ಹಲವಾರು ತೀರ್ಥಕ್ಷೇತ್ರಗಳನ್ನು ಮುಗಿಸಿ ಕಾಶಿ ಯಾತ್ರೆ ಮಾಡೋಣಕ್ಕೆ ಅಂತ ಬಂದ. ಕಾಶಿ ಯಾತ್ರೆ ಮಾಡ್ತಾನೆ. ಕಾಶಿ ವಿಶ್ವೇಶ್ವರನ ಸನ್ನಿಧಾನದಲ್ಲಿ ದರ್ಶನ ಪಡೆದು ಸುತ್ತಮುತ್ತ ಬಂದಾಗ ಅಲ್ಲಿ ಬಹಳಷ್ಟು ಕಲ್ಯಾಣಿಗಳೇ ಕಾಣಿಸುತ್ತೆ. ಒಂದು ಕೊಳ ಕೂಡ ಕಾಣುತ್ತೆ. ಆ ಕೊಳದ ಮುಂದೆ ಯಾಕೋ ಏನೋ ಕೈ ಕೊಟ್ಟುಕೊಂಡು ನಿಂತು ಬಿಡ್ತಾನೆ. ಅಲ್ಲಿದ್ದ ಕಾವಲುಗಾರ ಕೇಳ್ತಾನೆ, ಅಲ್ಲಯ್ಯ, ಈ ಕೊಳನೆ ಅವಾಗಿಂದ ದುರ್ ಅದರ ಕಡೆನೇ ದೃಷ್ಟಿ ಇದೆಯಲ್ಲ, ಸುಮ್ಮನೆ ಅದನ್ನು ನೋಡೋದಲ್ಲ, ಇದು ನಮ್ಮ ಸತ್ಯ ಹರಿಶ್ಚಂದ್ರನ ಕಾಲದ ಕೊಳ, ಇದು ಆ ಕಾಲದಲ್ಲಿ ನಿರ್ಮಾಣ ಆದಂಥ ಕೊಳ ಇದು. ಇದರಲ್ಲಿ ಧುಮುಕಿ ಸ್ನಾನ ಮಾಡಿ ಎದ್ದು ಬಂದರೆ ಮನುಷ್ಯನ ಜೀವನದಲ್ಲಿ ಮಾಡಿದ ಎಲ್ಲ ಪಾಪಕರ್ಮಗಳು ಕೂಡ ಕ್ಷಣಾರ್ಧದಲ್ಲಿ ಸಂಚಿತ ಆಗುತ್ತೆ, ಪಾಪ ಪುಣ್ಯಗಳು ಕೂಡ ಕರಗುತ್ತೆ ಅಂತ ಹೇಳ್ತಾನೆ. ಹೌದಾ, ಹಾಗಾದರೆ ಈ ಕೊಳದಲ್ಲಿ ಮೀನು, ಕಪ್ಪೆ, ಆಮೆ ಇತ್ಯಾದಿ ಜಲಚರಗಳು ಇರ್ತಾವಲ್ಲ, ಅದು ನೋಡಿದ್ರೆ ನನಗೆ ಭಯ ಆಗುತ್ತೆ, ಅದು ಯಾವುದು ಇಲ್ಲವೋ ಅಂತ ಕಾವಲುಗಾರನ್ ಕೇಳ್ತಾನೆ ನಮ್ಮ ಗುಂಡ. ಅದಕ್ಕೆ ಕಾವಲುಗಾರ ಹೇಳ್ತಾನೆ, ಅವೆಲ್ಲ ಇದ್ವು, ಮೀನು, ಕಪ್ಪೆ, ಆಮೆ ಇವೆಲ್ಲ ಇದ್ವು, ಆದರೆ ಅವನ್ನೆಲ್ಲ ಭಕ್ಷಿಸುವಂಥ ಮೊಸಳೆ ಇದೆ, ಹಾಗಾಗಿ ಅದು ಮೊಸಳೆ ಅದನ್ನೆಲ್ಲ ತಿಂದು ಮುಗಿಸಿದೆ, ತಾವು ಆರಾಮಾಗಿ ನೀರಿಗಿಳಿದು ಸ್ನಾನ ಮಾಡಿ ಪುನೀತರಾಗ್ಬೋದು ಅಂತ ಹೇಳ್ತಾನೆ. ಇದೊಂದು ಜೋಕ್. ಆದರೆ ಇನ್ನೊಂದು ಇದೇ, ನಮ್ಮ ಗುಂಡ ಸಾಕಷ್ಟು ದಿನಗಳ ರಜೆಯ ನಂತರ ಶಾಲೆಗೆ ಮರುಕಳಿಸ್ತಾನೆ. ರಜೆಯನ್ನು ಮುಗಿಸಿ ಶಾಲೆಗೆ ಬಂದಾಗ ಅವನ ಪ್ರಾಧ್ಯಾಪಕರು ಅಂತಂದರೆ ಅವನ ಟೀಚರ್ ಇವನನ್ನೇ ದುರ್ಗುಟ್ಕೊಂಡು ಬಹಳ ಕುತೂಹಲದಿಂದ ಕೇಳ್ತಾರೆ, ಗುಂಡ ಇಷ್ಟು ದಿನ ರಜೆ ನೀನು ಹೇಗೆ ಕಳೆದೆ ಅಂತ ಗುಂಡನನ್ನು ಕೇಳಿದಾಗ ನಮ್ಮ ಪ್ರೀತಿಯ ಗುಂಡ ಹೇಳ್ತಾನೆ, ಟೀಚರ್ ಅಥವಾ ಮೇಷ್ಟ್ರೇ, ನಾನು ಒಂದು ಹುಡುಗಿಗೆ, ಒಂದು ಸುಂದರವಾದಂಥ ಒಂದು ಹುಡುಗಿಗೆ ಹೋಗಿ I love you ಅಂತ ಹೇಳಿದೆ ಅಂತ ಹೇಳ್ತಾನೆ. ಅವ್ರಿಗೆ ಆಶ್ಚರ್ಯಚಕಿತರಾಗಿ ಪ್ರಾಧ್ಯಾಪಕರು ಮರುಪ್ರಶ್ನೆ ನಮ್ಮ ಗುಂಡನನ್ನು ಕೇಳ್ತಾರೆ, ಅಲ್ಲ, ಒಂದು ಹುಡುಗಿ ಹತ್ರ ಹೋಗಿ I love you ಅಂತ ಹೇಳೋಕ್ಕೆ ಎರಡು ನಿಮಿಷ ಅಥವಾ ಒಂದು ನಿಮಿಷ ಸಾಕಲ್ಲ, ಅಷ್ಟೊಂದು ರಜೆ ನೀ ಹೇಗೆ ಕಳೆದೆ ಅಂತ ಹೇಳಿದಾಗ ನಮ್ಮ ಗುಂಡ ಹೇಳ್ತಾನೆ, I love you ಅಂತ ಹೇಳಿದೆ, ಅದು ಹೇಳಾದ್ಮೇಲೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದೆ ಅಂತ ಹೇಳ್ತಾನೆ.
ಪಾಪ ಇವನು ಲವ್ ಮಾ ಪ್ರಪೋಸ್ ಮಾಡಿದ ಆ್ಯಂಗಲ್ ಯಾವ ರೀತಿ ಇತ್ತು ಅನ್ನೋದು ಒಂದು ರೀತಿಯ ಆಸ್ಪಾಸ್ ಹಾಸ್ಯಾಸ್ಪದ. ಹೀಗೆ ಇಬ್ಬರು ಹುಡುಗರು ಚಂದ ವಸೂಲಿಗೆ ಅಂತ ಹೇಳಿ ಒಬ್ಬರ ಮನೆ ಪ್ರವೇಶ ಮಾಡ್ತಾರೆ. ಆ ಮನೆ ಯಜಮಾನ ಕೇಳ್ತಾನೆ ಬಾಗಿಲು ತೆಗೆದು, ನೀವು ಯಾರು ಅಂತ ಕೇಳಿದಾಗ, ಸ್ವಾಮಿ ನಾವಿಬ್ಬರು ಚಂದ ವಸೂಲಿ ಮಾಡೋಕ್ಕೆ ಬಂದಿದ್ದೇವೆ ಅಂತ ಹೇಳಿದಾಗ, ಸರಿ ಹೌದೇನು, ಹಾಗಾದರೆ ರಶೀದಿ ಪುಸ್ತಕ ತೋರಿಸಿ ಅಂತ ಕೇಳ್ತಾರೆ. ಇಲ್ಲ ಸ್ವಾಮಿ, ರಶೀದಿ ಪುಸ್ತಕ ಮಾಡಿಸ್ಲಿಕ್ಕೇನೆ ನಿಮ್ಮ ಹತ್ರ ಬಂದಿರೋದು ಚಂದ ವಸೂಲಿ ಮಾಡಲಿಕ್ಕೆ ಅಂತ. ಸುಂದರವಾಗಿದೆ. ಎಲ್ಲ ಗಣೇಶ ಹಬ್ಬ ಬಂದಾಗ ಚಂದ ವಸೂಲಿ ಮಾಡುವ ಪ್ರಕ್ರಿಯೆ ನಾವೆಲ್ಲ ನಗರ ಪ್ರದೇಶದಲ್ಲಿ ನಾವು ಆ ಪ್ರತಿ ವರ್ಷ ನೋಡ್ತೇವೆ. ಒಂದು ರಶೀದಿ ಪುಸ್ತಕ ಮಾಡಿಸ್ಲಿಕ್ಕೇನೆ ಚಂದ ವಸೂಲಿ ಮಾಡ್ತಿದ್ದಾರೆ ಅನ್ನೋದು ಬಹಳ ಹಾಸ್ಯಾಸ್ಪದವಾಗಿದೆ. ಹೀಗೆ ಅಪ್ಪ ಮಗ ಒಂದು ಭಾನುವಾರದ ರಜೆಯ ದಿನ ಕೂತ್ಕೊಂಡು ಮಾತನಾಡ್ತಿದ್ದಾಗ ಅಪ್ಪ ಪುಟ್ಟ ಮಗನನ್ನು, ತನ್ನ ಪುಟ್ಟ ಬಾಲಕನನ್ನು ಕೇಳ್ತಾನೆ, ನಿನ್ನ ಇಷ್ಟು ವರ್ಷ ಜೀವನದಲ್ಲಿ ಬಹಳ ದುಃಖಕರ ಸಂಗತಿ ಯಾವುದು ಅಂತ ಕೇಳಿದಾಗ ಆತ ಆರನೇ ಕ್ಲಾಸ್ ಓದುವಂಥ ಪುಟ್ಟ ಬಾಲಕ, ಆ ಬಾಲಕ ಹೇಳ್ತಾನೆ, ನಾನು ಇಷ್ಟು ವರ್ಷದ ನನ್ನ ಒಂದು ಶೈಕ್ಷಣಿಕ ಅಭ್ಯಾಸದಲ್ಲಿ, ಅಂದರೆ ಸ್ಕೂಲ್ ಲೈಫಲ್ಲಿ, ಶೈಕ್ಷಣಿಕ ಜೀವನದಲ್ಲಿ ಗಣಿತ ಇದೆಯಲ್ಲ, ಮ್ಯಾಥಮೆಟಿಕ್ಸ್, ಗಣಿತ ವಿಷಯವೇ ಒಂದು ದೊಡ್ಡ ಗಣಿತ ವಿಷಯವೇ ಒಂದು ದೊಡ್ಡ ದುಃಖಮಯ. ಯಾಕೆ ಅಂತ ಅವರ ತಂದೆ ಪ್ರಶ್ನೆ ಮಾಡಿದಾಗ ಆ ಪುಟ್ಟ ಬಾಲಕ ಹೇಳ್ತಾನೆ, ಅಪ್ಪ ಅಪ್ಪ ಗಣಿತ ಪುಸ್ತಕ ಪೂರ ಪ್ರಾಬ್ಲಮ್ಸೋ ಪ್ರಾಬ್ಲಮ್ಸು ಪ್ರಾಬ್ಲಮ್ಸೋ ಪ್ರಾಬ್ಲಮ್ಸು, ಅದು ಸಾಲ್ವ್ ಮಾಡಿ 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 ಎಷ್ಟೇ ಮಾಡಿದ್ರು ಪ್ರಾಬ್ಲಮ್ ಬರ್ತಾ ಇರುತ್ತೆ, ಸಾಲ್ವ್ ಮಾಡ್ತಾ ಇರ್ತೀವಿ ಅಂತ ಹೇಳ್ತಾನೆ. ಬಹಳ ಹಾಸ್ಯ ಇದು. ಒಂದು ಹಾಸ್ಯದ ಜುಲಕ್ ಪುಟ್ಟ ಅದೊಂದು ಸನ್ನಿವೇಶನ ನಿಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ಇದಕ್ಕಿಂತ ಹಾಸ್ಯ ಚೆನ್ನಾಗಿ ನಮ್ಮ ಗುರುಗಳಾದ ದುಂಡಿರಾಜ್ ಮಾಡ್ತಾರೆ ಮತ್ತು ನಮ್ಮ ಗಂಗಾವತಿ ಪ್ರಾಣೇಶ್ ಅವರ ಹಾಸ್ಯ ಇದೆ. ಎಲ್ಲರೂ ಹಾಸ್ಯ ದಿಗ್ಗಜರೆಲ್ಲ ಮಾಡ್ತಾರೆ. ನಾನು ಕೂಡ ಅವರ ಮಾಡುವ ಹಾಸ್ಯನ ಅವಾಗವಾಗೆ ಯೂಟ್ಯೂಬ್ ವಾಹಿನಿಯಲ್ಲಿ ಮತ್ತು ಟಿ ವಿಲಿ ನೋಡ್ತಾ ಅವರಿಂದನೂ ಕೂಡ ಒಂದು ಸಾಕಷ್ಟು ಒಂದು ವಿಚಾರನ ನಾನು ಕೂಡ ಅಧ್ಯಯನ ಮಾಡ್ತಾ ಇರ್ತೇನೆ. ನಿಮಗೆ ಈ ಒಂದು ಹಾಸ್ಯ ಕಾರ್ಯಕ್ರಮ, ಅಂದರೆ ಇದೇನು ಹಾಸ್ಯ ಕಾರ್ಯಕ್ರಮ ಅಲ್ಲ, ಈ ಒಂದು ನಾನು ಹೇಳಿದ ಒಂದು ಪುಟ್ಟ ಹಾಸ್ಯ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ನನ್ನ ಎರಡು ಪುಟ್ಟ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.